ಸೇಮ್ ಹೇಳಿದ್ನಲ್ಲ, ಪೇರೆಂಟ್ಸು ಅರ್ಥ ಮಾಡ್ಕೋಬೇಕು, ಮಕ್ಕಳನ್ನ ಹೇಗೆ ಬೆಳೆಸ್ಬೇಕು ಅಂತ, ಸಂಸ್ಕೃತಿ ಸಂಪ್ರದಾಯ ಹೇಳ್ಕೊಡ್ಬೇಕು. ಚೆನ್ನಾಗಿದೆ ಫಿಲಿಮ್.
ಚೆನ್ನಾಗಿದೆ. ಈ ಸೋಷಿಯಲ್ ಮೀಡಿಯಾದು ಮಿಸ್ಯೂಸ್ ಇವಾಗಿನ ಕಾಲದಲ್ಲಿ ಹೇಗಾಗ್ತಿದೆ ಅನ್ನೋದೊಂದು ಮೆಸೇಜ್ ಕೊಟ್ಟಿದ್ದಾರೆ. ಮತ್ತೆ ಓವರ್ ಆಲ್ ಒಂದು ನೋಡಿಸ್ಕೊಂಡು ಹೋಗುವಂತ ಚಿತ್ರ. Thank you.
ಚೆನ್ನಾಗಿದೆ ಮೂವಿ. ಈಗಿನ ಪೀಳಿಗೆ ಯಾವ ರೀತಿ ಒಂದು ಕೇರ್ ತಗೋಬೇಕು ಅಂತ ಅಂದ್ಬಿಟ್ಟು, ಅದು ಅಲ್ಲದೆ ಮುಂದೆ ಆಗುವಂಥದ್ದು ಏನಿದೆ ಇವಾಗಲೇ ನೋಡ್ಕೊಂಡು ಸರಿಪಡಿಸ್ಕೊಳ್ಳೋದು ಚೆನ್ನಾಗಿದೆ. ಇದರಲ್ಲಿ it is different concept and it's 2.5 hours. ನಮ್ಗೆ ಹೇಗೆ ಟೈಮ್ ಹೋಯ್ತು ಅಂತ ಗೊತ್ತಾಗಲ್ಲ. ಯಾಕಂದ್ರೆ ಇವಾಗ ನಾವು ಏನ್ ನೋಡ್ತಾ ಇದೀವಿ ಜನ, ಅದೇ ನಡೀತಾ ಇರೋದು ಇವಾಗ. ಅದನ್ನ ಬಹಳ ಚೆನ್ನಾಗಿ ತೋರಿಸಿದ್ದಾರೆ ಅದನ್ನ. It's very nice and all the best for the ವಿದ್ಯಾರ್ಥಿ ವಿದ್ಯಾರ್ಥಿನಿ.
ಅಲ್ಲಿ ಹಾಡುಗಳು, ಆ ಒಂದು ಇದೇನಿದೆಯಲ್ಲ, ಹಾಡುಗಳೆಲ್ಲ ಬಹಳ ವಿನೂತನವಾಗಿತ್ತು ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಎಷ್ಟೋ ಬೇರೆ ಬೇರೆ ದೊಡ್ಡ ದೊಡ್ಡ ಬಡ್ಜೆಟ್ ಇರುವಂತ ಒಂದು ಫಿಲಮ್ ನೋಡಿದ್ದೀನಿ. ಆದ್ರೆ ಈ ಒಂದು ಸ್ಮಾಲ್ ಬಡ್ಜೆಟ್ ಅಲ್ಲಿ ಮಾಡಿರುವಂತ ಒಂದು ಟೆಕ್ನಿಕ್ ಇದೆಯಲ್ಲ, ಆ ಗ್ರಾಫಿಕ್ಸ್ ನಿಜವಾಗ ಖುಷಿ ಅನಿಸ್ತು. ಇದು ಇನ್ನು ಮುಂದಿನ ಫಿಲಮ್ನೊಳಗೆ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ನಮ್ಮ ಕಾಲೇಜಿನ ಹುಡುಗರ ಎಲ್ಲ ಹುಡುಗರು ಈ ಒಂದು ಟೆಕ್ನಿಕಲ್ಲಿ ಉಪಯೋಗಿಸ್ಕೊಳ್ಳಿ ಅಂತ ನಾನು ಹೇಳ್ತೀನಿ. Wish all the best. ಅವ್ರಿಗೆಲ್ಲರಿಗೂ ಆಲ್ the best ಹೇಳ್ತೀನಿ. ಪರ್ಟಿಕ್ಯುಲರ್ಲಿ ಚಂದನ್ ಶೆಟ್ಟಿ ಅವರು ತುಂಬಾನೇ ಚೆನ್ನಾಗಿ ಮಾಡಿದ್ರು, ಖುಷಿ ಆಯ್ತು. ಅಷ್ಟು ಮಾತ್ರ.
ಇಂದಿನ ಯುವ ಪೀಳಿಗೆಗೆ ಒಂಥರ ಒಳ್ಳೆ ಪಾಠ ಇದು. ತುಂಬಾ ಚೆನ್ನಾಗಿ ಇದ್ ಮಾಡಿದ್ದಾರೆ. ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಚಂದನ್ ಶೆಟ್ಟಿ ಅಂತೂ ಸೂಪರ್, ಒಳ್ಳೆ ಆಕ್ಟಿಂಗು, ಚೆನ್ನಾಗಿದೆ.
ಚೆನ್ನಾಗಿದೆ. ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಇದರಿಂದ ಪೇರೆಂಟ್ಸು, ಸ್ಟೂಡೆಂಟ್ಸು, ಯಂಗ್ಸ್ಟರ್ಸು ಕಲಿಯುವಂಥ ಸಾಕಷ್ಟು ವಿಚಾರಗಳಿದೆ. ಈ ಸೋಷಿಯಲ್ ಮೀಡಿಯಾ, ಮೊಬೈಲಿಂದ ಹೇಗೆ ಮಕ್ಕಳು ಕೆಟ್ಟೋಗ್ತಾರೆ ಅನ್ನೋದು, ಆಮೇಲೆ parents control on their own children ಹೇಗಿರಬೇಕು ಅನ್ನೋದು ತಿಳಿಸೋ ಅಂಥ ಒಂದು ಸಿನಿಮಾ.
ಅದ್ರ ಜೊತೆಗೆ education society also, schools, colleges ಎಲ್ಲಾನು ಪಾರ್ಟಿಸಿಪೇಷನ್ ಇದೆ ಮಕ್ಕಳದ ಒಂದು ಬೆಳವಣಿಗೆನಲ್ಲಿ. ಪೇರೆಂಟ್ಸ್ ಜೊತೆಗೆ ನಮ್ಮ ಟೀಚರ್ಸು ಎಲ್ಲರೂ ಗಮನಿಸ್ಬೇಕು ಮಕ್ಕಳನ್ನ, ಯಾವ ಥರ ಮಕ್ಕಳು ಬೆಳೀತಾ ಇದ್ದಾರೆ ಅನ್ನೋದನ್ನ. ಯಾವ ಮೆಸೇಜು ಈ ಸಿನಿಮಾದಲ್ಲಿ ಇದೆ. ಬಹಳ ಚೆನ್ನಾಗಿದೆ, very good movie.
Very good movie with a good message. Everybody has to see this movie.
ಬರೀ ನೋಡೋದೊಂದೇ ಅಲ್ಲ, ತುಂಬಾ ಇದೆ ಕಲ್ತ್ಕೊಳ್ಳೋ ಅಂತದ್ದು.
ಕಲ್ತ್ಕೊಳ್ಳೋ ಅಂಥದ್ದು.
ದೊಡ್ಡವ್ರಿಗಾಗ್ಲಿ ಚಿಕ್ಕವ್ರಿಗಾಗ್ಲಿ ಕಲ್ತ್ಕೊಳ್ಳೋ ಅಂತದಿದೆ. ಇದನ್ನ ನೋಡಿ ಕಲೀಲೂಬೇಕು, ಬರೀ ನೋಡೋದಲ್ಲ.
ನಮಸ್ತೆ. ಈಗಿನ ಇದ್ರಲ್ಲಿ ಈ ಮೂವಿ ಬಂದಿರೋದು ಮಾತ್ರ ತುಂಬಾ ಚೆನ್ನಾಗಿದೆ. ಫಸ್ಟ್ ಹಾಫ್, ಸೆಕೆಂಡ್ ಹಾಫ್, ಯಾವುದೇ ಒಂದು ಹಾಫ್ ಆದ್ರೂ ಇದನ್ನ ನೋಡೋದಕ್ಕೆ ಮಾತ್ರ ನಮ್ಗೆ ಒಳ್ಳೆ ಮೆಸೇಜ್ ಇದೆ ಸರ್. ಎಲ್ಲ ಪೇರೆಂಟ್ಸ್ ಇದಂತ ಒಂದು ಒಳ್ಳೆ ಮೆಸೇಜ್ ನ ನೋಡೋ ಅಂಥದ್ದಿದೆ. ಒಳ್ಳೆ ಕತೆ ಇದೆ, ಒಳ್ಳೆ ಆಕ್ಟಿಂಗ್ ಇದೆ. ಮಕ್ಕಳನ್ನ ತಂದೆ ತಾಯಿ ಆದಂತವ್ರು ಹೇಗ್ ಬೆಳೆಸ್ಬೇಕು, ಏನು ಅವ್ರಿಗೆಲ್ಲ ಅನುಕೂಲ ನಾವು ಕೇಳಕ್ ಮುಂಚೆ ನಾವೆಲ್ಲ ಅನುಕೂಲ ಮಾಡ್ಕೊಟ್ಬಿಡ್ತೀವಿ. ಸೊ ಅದು ಕೊಟ್ರೆ ಏನ್ ಒಳ್ಳೇದು, ಕೊಡದೆ ಇದ್ರೆ ಏನು, ಅದೊಂದು ನಮ್ಗೆ ತುಂಬಾ ಚೆನ್ನಾಗಿ ಪೇರೆಂಟ್ಸ್ಗೆ ಅರ್ಥ ಆಗುತ್ತೆ ಈ ಮೂವಿಯಿಂದ. ಸೊ ಸಿಕ್ಕಾಪಟ್ಟೆ ತುಂಬಾ ಚೆನ್ನಾಗಿದೆ. ಎಲ್ಲಾರು ಪೇರೆಂಟ್ಸು ಫ್ಯಾಮಿಲಿ ಸಮೇತ ಬಂದು ನೋಡೋಂಥ ಮೂವಿ ಇದು. ಸೊ ತುಂಬಾ ಚೆನ್ನಾಗಿದೆ sir. All the best Chandan Shetty ಅವ್ರಿಗೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಆಕ್ಟಿಂಗು ತುಂಬಾ ಚೆನ್ನಾಗಿದೆ. ನಮ್ಮ ಮಕ್ಕಳನ್ನ ಮುಂದಕ್ಕೆ ನಾವು ಯಾವ ತರ ಬೆಳೆಸ್ಬೇಕು ಅನ್ನೋದು ನಾವು ತಿಳ್ಕೊಂಡಿದೀವಿ ಇದರಲ್ಲಿ. So I am very happy sir. All the best, good luck.
ಇವಾಗ ಹೆಂಗೆ ಸ್ಟೂಡೆಂಟ್ಸ್ ಹೆಂಗ್ ಮೆಂಟಾಲಿಟಿ ಇರುತ್ತೆ ಅದನ್ನ ತೋರಿಸಿದ್ದಾರೆ, ಹೆಂಗ್ ಬುದ್ಧಿ ಕಲಿಬೇಕು ಅಂತ. ಚೆನ್ನಾಗಿದೆ.
ಸಿನಿಮಾ ಖಂಡಿತ ತುಂಬಾ ಚೆನ್ನಾಗಿದೆ. ಆಮೇಲೆ ಇದರಲ್ಲಿ ಏನಂದ್ರೆ ಮುಖ್ಯವಾಗಿ ತಂದೆ ತಾಯಿ ಜೊತೆ ಮಕ್ಕಳು ಖಂಡಿತ ನೋಡ್ಬೇಕಾದಂತ ಸಿನಿಮಾ ಇದು. ಹೇಳ್ಬೇಕಂದ್ರೆ ಬಹಳನೇ ಚೆನ್ನಾಗ್ ಬಂದಿದೆ. ಫಸ್ಟ್ ಹಾಫ್ ಗಿಂತ ಸೆಕೆಂಡ್ ಹಾಫ್ ಅಂತೂ ಅದ್ಭುತವಾಗಿದೆ. ಎಲ್ಲಾರು ಆಮೇಲೆ ಹೆಂಗ್ ಆರ್ಟಿಸ್ಟ್ಗಳು ಫಸ್ಟ್ ಟೈಮ್ ಆಕ್ಟ್ ಮಾಡಿದ್ರು ತುಂಬಾ ಚೆನ್ನಾಗ್ ಮಾಡಿದ್ದಾರೆ. ಅದು ಮಾತ್ರ ಖಂಡಿತ ಹೇಳಲೇಬೇಕಾ. ಮೊದಲನೇ ಪಿಕ್ಚರ್ ಆದ್ರೂ ಬಹಳ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ತುಂಬಾ ನನಗೆ ಬಹಳನೇ ಸಂತೋಷ ಆಯ್ತು. ಖಂಡಿತ ಈ ಸಿನಿಮಾ ಚೆನ್ನಾಗಿ ಎಲ್ಲ ಜನ ನೋಡ್ಲೇಬೇಕು, ನೋಡೇ ನೋಡ್ತಾರೆ. ಅಷ್ಟು ಚೆನ್ನಾಗಿದೆ, ಅದ್ಭುತವಾಗಿದೆ. Thank you, thank you.
The movie was absolutely excellent. I think it had a lovely message, and it's very important for the youth of today to watch it. It has a wonderful message, so parents should bring the children along to watch this movie. I absolutely enjoyed it, and I really, really hope that everyone comes and enjoys it. Thank you.
ತುಂಬಾ ಚೆನ್ನಾಗಿ ಬಂದಿದೆ ಮೂವಿ. ಎಲ್ಲ ಒಂದ್ ಒಳ್ಳೆ ಮೆಸೇಜ್ ಇದೆ. ಎಲ್ಲ ಫ್ಯಾಮಿಲಿ ಕುತ್ಕೊಂಡು ನೋಡೋಂಥ ಮೂವಿ. ಒಂದು ಎಲ್ಲ ಈಗಿನ ಜನರೇಷನ್ ಎಲ್ಲ ಮೊಬೈಲ್ ಯಾವ ಯಾವ ತರ ಯೂಸ್ ಮಾಡ್ತಾರೆ, ಹೇಗೆಲ್ಲ ಹುಷಾರಾಗಿ ಯೂಸ್ ಮಾಡ್ಬೇಕು ಅನ್ನೋದು ತುಂಬಾ ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಸೊ ಎಲ್ಲರೂ ಬಂದು ಥಿಯೇಟರ್ ಮೂವಿ ನೋಡಿ. Thank you so much.